Good evening, good evening, good evening, good evening. ಬಯ್ಯದ ಸಲ್ಮೆಲು. ಯಾನ್ ಬತ್ತಿ ಕೂಡ್ಲೆ ಈತೊಂಜಿ ಈತೊಂಜಿ ಖುಷಿ, ಈತೊಂಜಿ ಎನರ್ಜಿ ಎನರ್ಜಿಡ್ ವ್ಲಾಗ್ ಮಲ್ತೊಂದುಲ್ಲೆ ಪಂಡ ಐಕೊಂಜಿ ರೀಸನ್ ಉಂಡು. ರೀಸನ್ ದಾದ ಪಂಡ ಯಾನ್ ಮಸ್ತ್ ಖುಷಿಟುಲ್ಲೆ. ಐಕ್ ಐಕ್ ಖುಷಿಕ್ ಕಾರಣ ದಾದ ಪಂಡ ಎಂಕೊಂಜಿ ಬಂಪರ್ ಆಫರ್ ಬಂಪರ್ ಆಫರ್ ಬೈದುಂಡು. ಯಾವ ಓವರ್ ಓವರ್ ಬಿಲ್ಡಪ್ ಯಾವ ಅಂತ ಕುಲ್ಲು ಆಯ್ಚು ಬನ್ನೇಟ ಬೊಕ್ಕ ನಮ್ಮ ಚಾದಿ ಇದು ಬೊಕ್ಕ ವ್ಲಾಗ್ ಕಂಟಿನ್ಯೂ ಮನ್ಪುಗ. ಯಾನ್ ಇತ್ತೆ ಚೂರು ಜೊತೊನು ದಾಯೆ ಪಂಡ ತರೆ ಬೇನೆ ದಾದ ಅಂದ್ ಗೊತ್ತುಜಿ. ಕೋಡೆಲ ತರೆ ಬೇನೆ, ತರೆ ಬೇನೆದ ಟ್ಯಾಬ್ಲೆಟ್ ತೊಂದ್ರೆ ಬಲ್ಲಿ ಇಂದೆನ್ನುನು ಆಂಡಲ ಒರೊರ ಔಟ್ ಆಫ್ ಕಂಟ್ರೋಲ್ ತೊನೊಡೆ ಆಪುಂಡು. ಈಲತ್ತ ಲೈಟ್ ಡೌನ್ ಉಂಡು, ನಾನೈತೆ ಜೋರು ಆಪುಂಡು. ಕೋಡೆಲ ಆವು ಉಂತುಂಡು. ಕೋಡೆ ಪಂಡ ಆಯುಷ ಆಯನ ಬ್ಯಾಗ್ ಪೂರ ಪರ್ಫ್ಯೂಮ್ ಸ್ಪ್ರೇ ಮಲ್ತೆ, ಟಿಫಿನ್ ಒಂಚೂರು ಲೀಕ್ ಆತುಂಡು, ಸ್ಮೆಲ್ ಬರ್ಪುಂಡು. ಅಂಚ ಅಪಗ ಸುರಾಯಿನಿ. ಇನ್ನಿತ್ತೆ ಕಾಂಡೆ ಬಸ್ ಟೊಡ್ತಿ ಫುಲ್ ಪರ್ಫ್ಯೂಮ್ ಪಾಡ್ದೆ ನಾವು ಕೈತಲ್ ಎಂಕ್ ಮೂಸುಲಕ ಎನ್ನ ಮೂಕುದಡೆಗೆ ಬತ್ತುಂತಿಯ. ಅಪಗನೆ ಬ್ಯಾಗ್ ಹಿಡ್ದು ವಿಕ್ಸ್ ಪೂರ ಇಂಚ ಇಂಚ ಪೂರ ಪೂಜಿಯೆ. ಆಂಡಲ ಅವು ಆಯ್ಜಿ, ಲೈಟ್ ಡೇ ಉಂಡು ಕಾಂಡೆ ಇಂಚಿ ಮಾತ್ರೆ ಪರ್ರೆ ಬಲ್ಲಿ ಈತ್ ತಡೆ ತಂದು ಬತ್ತೆ. ನಾನಿತ್ತೆ ಏತು ತಡೆ ತಂಡ್ರೆ ಆಪುಂಡು ಅಂತ ಓಡಿ ಜನ ಬೊಕ ಮಾತ್ರೆ ಪರೋಟೆ ಮಾತ್ರೆ ಮಾತ್ರ ಚೇಂಜ್ ಮಲ್ದೆ. ದುಂಬು ಬೇತೆ ಪರುವಂತ ಅವು ಮಸ್ತ್ ಪವರ್ದ ಪಡಿ ಕೂಡ್ಲೆ ಕಮ್ಮಿ ಆವೊಂದಿತ್ತುಂಡು. ಆಂಡ ಬೊರ್ಚಿಂತ್ ಯಾನ್ ವೈಫೈ ಆನ್ ಮಲ್ತಿನೆ ಪೂರ ಸುರು ಆಂಡ್ ಟಿಂಗ್ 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 ಮೂಲೊಂಜಿ ವೈಬ್ರೇಟ್ ಆವೊಂದುಂಡು. ಭಯಂಕರ ಮೇಲ್ ಪೂರ ಬರ್ ಬೈದುಂಡು. ಅಂಚನೆ ಬರೊಂದುಂಡು. ಪೂರ ಚೆಕ್ ಮಂತುದು ಬೊಕ್ಕ ಕಂಟಿನ್ಯೂ ಮನ್ಪುಗ. ಎನ್ನ ಪುತ್ರ ಜಾನ್ ಬತ್ತೆ. ಇನಿ ಇಜ್ಜಿ ನೆನ್ನ ಸಾಲಿಯನ್ನೊಟ್ಟಿಗೆ ಡಿಸ್ಕಸ್ ಮಲ್ಪೋಡು ಬಾರ್ಸೋಕೊಂಡು ಇತ್ತೆ ಬೊರ್ಚಿ ಬೊಕ್ಕ. ಹಾಂ, ಐಕೊಂತೆ ಮಕ್ಕರ್ ಉಂಡೈಟಂತೆ ಬೊಕ್ಕ ಬಾತೆರ್ಗ ಚಾನ ಬೆಚುನ. ಬೇದ ದಾದ ಬೋಡು?
ಬಾ ತಿಕ್ಕು.
The ಈ ದಾದ ಬೋಡು ಪನು ತಿಕ್ಕುನ ತಿಕ್ಕಂದಿನ ಬೊಕ್ಕ.
ಹೆಂಗ ಮಿಲ್ಕ್ ಶೇಕ್.
ಮಿಲ್ಕ್ ಶೇಕ್ ಬಯ್ಯ ಬರ್ರಲ್ಲಿ.
<laughs> ಚಿಕ್ಕು.
ಹಾ.
ಚಿಕ್ಕು ಜ್ಯೂಸ್.
ಚಿಕ್ಕು ಬಲ್ಲಿ ಬೇಕು ಅಪ್ಪ ಆಪುಂಡು.
ಮತ್ತೆ ಬಪ್ಪಂಗಾಯಿ.
ಬಪ್ಪಂಗಾಯಿ ಇತ್ತ ಬಂಜಿ ಗಟ್ಟಿ ಆಪುನದ ಅವು ಪುರಿ.
ಹಂಗೆ ಬಪ್ಪಂಗಾಯಿ.
ಅವು ಬಜಿ ಬಂಜಿ ಗೆಡ್ಡೆ ಬಪ್ಪಂಗಾಯಿ ಕೋಡೆ ಬಲ್ತೀನಿ ನಮ ಚುನ್ನ. ಅಲ್ಲಿ ಬೀಸಿ ರೋಡ್ ಶಿವದೂತ ಗುಲಿಗೆ ನಾಟಕ ನಾಡ ಪೋಪುಲ ಕಿಜ್ಜಿ ನಮ್ಮ.
ನಿಕೋಲ್ ಬರ್ಪುಜಿ.
ಹ? ಅಂದು ಎಂಕುಲು ಅವು ಲೇಟ್ಲ ಮೂಲ್ ನಮ್ಮ ಕೈತಡ ಬೊಕ್ಕ ಸೋಮನಾಥೇಶ್ವರ ಸೋಮನಾಥ ಡಾಂಡಲ ಬೇಗ ಆಚರಣೆ ಸುರು ಆಪುಂಡು ಲೇಟ್.
ಯಾವ್ದು ಗಂಟೆಗೆ?
ಒರ್ಮಾಟ ಆಯ್ ಬೊಕ್ಕ.
ದಾದಬೆ ಪೂರ ಬೇಗ ಮಂಡೆ ನ್ಯಾ ಮಂಡೆ ಆಯುಷುಡ ತರಬೇನೆ ಅಂತ ಕೋಡೆ ನಿನ್ನ ಸೆಂಟರ್ ಇನಿ ಬಸ್ ತಿಂದು ಐಕ್ ಏನ್ ಮೂಂಕು ಕೈ ಬತ್ತಿಜಾರ ಮಂಡೆ. ಐಕ್ ಮೂಂಕು ಕೈ ಆತ ಅಪ್ಪಗನ ಮಿಕ್ಸ್ ಪೂರ ಪೂಜೆ ಅಂದ್ ಮಂಡೆ ಒಂಜಿ ದಿನ ಈ ಆಯುಷು ನಮ್ಮ ಓಡೆ ಕುಡ್ಲ ಹೋಗ್ತೀನದ.
ಎಲ್ಲಿ ಹತ್ತು ಪೋಯರ್ಸವು.
ದೂರ ಪೋಂತೀನಿ ನಾವು.
ನೇಮ ಅದು.
ವಾನೆ ಮದ್ದು ಆ ತತ್ತು ಚಿಕ್ಕಿನಡತ ಹ್ಮ್ ಯಾನ ಬೆಲ್ಲ ರಡ್ಡೆ ಜನ ಬಸ್ ಇಟ್ಟು ಪೋಂತೀನಿ ಎಲ್ಲಿ ಎಲ್ಲಿ ಓಡೆ ಎಲ್ಲಿ ಮುರಣಿ ಅದ ಮಿಂಚೋಗು ಬಸ್ ಇಟ್ಟು ಪೋಂದಿತ್ತೀನಿ. ಬಸ್ ಇಟ್ಟು ಪೋನ ಉಂಡ ತಿಂಗಳು ಈ ಮೇಟೆ ಪೋನಾಗ ನೀರ್ ಆ, ಹಾ.
ಚಾ ಜಾಸ್ತಿ ಆವೆ. ಚಾ.
ನೀರ್ ಮಾರ್ಗ ಕಡತೊಂಜಿ ಕೆಲ್ರ ಯಾನ ಒಂಜಿ ಪೊಂಜು ಬತ್ತುಂಡು ಇಡೀ ಬಸ್ ಗಮಸ್ಸಂಡು ಎಂಕೊಂಜಿ ವಾಂಕದೆ ಬತ್ತುಂಡು ಸೆಂಟದ ಘಾಟಿಗ್ I can to ಅಲ್ಲಿ ನಿಂಚ ಪತೊಂಡೆ ಆ ಪೊಂಜೋಗು ಬೆಚ್ಚತ್ತೀನಿ.
ಬಸ್ ನಾಯಿ ಸೈಡ್ನಾ?
ಒಂದು ಆ ಪೊಂಜೋಗು ಬೆಚ್ಚಾತೀನಿ ಅದು ಎಂಕ್ ತರ ಬೇನೆಲ್ಲ ಕಕ್ಕೆರ ಮಟ್ಟ ಎಂಕ್ ತಡೆಯರ ತಿರುಗಿ ನಾನು ಇಂಚ ಪತ್ತದೆ ಆ ಪೊಂಜೋಗು ಆ ಪೊಂಜೋಗು ಇನ್ಸಲ್ಟ್ ಫೀಲ್ ಆಂಡದ ನಾವು ಬಂದ ನಾನು ಮುಂಕು ಕೈ ಬತ್ತಿ. ಐಕ ಆ ಪೊಂಜು ಕಂಡಕ್ಟರ್ ಅಂತ ಕೊಡ್ತಾನ ಕಂಡಕ್ಟರ್ ಎತ್ತದು ಬಸ್ ನಾಯಿ ಸೈದುಂಡ ಯಾನು ಎಂಕ್ ತೆಲಿಕೆಲ್ಲ ಬರ್ತೇನೆ ಆ ಪನ್ಪೆನಂತೆ ನಾಯಿ ಸೈದಿನತ್ತು ಕೆಲವರು ವರ್ಷ ವಾರಗಟ್ಲೆ ಮ್ಯೂ ಅಂದಿನಕುಲು ಸೆಂಟಗ ಮುರ್ಕುದರ ಬರ್ಬೇಕು ಎಂಕದ ಅಧಿಕ ಸಮಾರ ಆಟಾಡು ಅದ ಕೋರ್ಟ್ ಸಮ್ಮನ್ ಸೀಸನ್ ಕೋರ್ಟ್ಗೆ ಹಾಜರಾಯರ ಬಲ್ಲಿ ಕೋರ್ಟ್ಗು ಪ್ರೆಸೆಂಟ್ ಆಯರ ಬಲ್ಲಿ ಐಕ್ ನಮಕದೆ ಸಾದಿ ರೂಪನ ನಾಯಿನ ಒಯ್ತೊಂದು ಪಾಡೊಂಡೆರಿಗೆ ಅಂಚ ಯಾ ಮನಿ ಇತ್ತಿಜ್ಜಿ ಆಯುಷ ಬಂದಿತ್ತಾರೆ ಕೊಂಜೋತುಲೆ ಕೊಂಜೋತುಲೆ ಅದನ್ನ ಆಯ್ ಕಂಡಕ್ಟರ್ ಗುರ್ತದಲ್ಲ ತಮಿಚುನ ಆಯ್ ತೆಳ್ತೊಂದಿತ್ತೆ ಅವ ಆಯ್ತು ಇಲ್ಲ ಉಡಿ ಇಲ್ಲ ಆಯ್ತಿನತ ಅಂದ ಆಯ್ತು ಇಜ್ಜತ ಮೂಜಿ ಮಾರ್ಗದಲ್ಲಿ ಪಿತ್ತೆ ಏನ ಬೋಗ ಪೋಯ್ ಬೋಗ ಪೋಯ್ ಆಯ್ ಬೇಗ ಪೋಯ್ ಬಂದ್ಪುನತ್ತು ಬಸ್ಕ್ ಬೋಗ ಪೋಯ್ ಬೋಗ ಪೋಯ್ ಆಯ್ನ ಪುದರೇ ಬೋಗ ಪೋಯ್ ಆಯ್ತೀನಿ.
ಎಲ್ಲೇ ಬಿಸಿ.
ಆಯ್ ನಮ್ಮ ಅಪ್ಪೆಂಡ ಅವೇ ಬಸ್ ಪೋಪುನಗುಲು ನಮ್ಮ ಗುರ್ತೇಜ ಆಯ್ತು ತೆಳ್ತು ಅಂತೆ ಆಯ್ಗು ಅಂದಾಜ ಆತನ್ ಆತ ನಿಜ ಗೊತ್ತುಜ್ಜಿ. ತೂಲ ಒರೊರುಂಡತ ವೀಡಿಯೋಗು ದಾಲಂದು ವೇಪುಜಿ ಬ್ಲಾಗ್ ದಾದ ಪಾತೆರ್ನು ಆ, ದಾದ ಪಾತೆರ್ನು ದಾದ ಟೈಟಲ್ ಪಾಡ್ನು ದಾದ ಕಂಟೆಂಟ್ ಒರೊರುಂಡ ಇತ್ತಿನಾನುಂಡು ಭಗವಾನ್ ದೇತಾಹೆ ಚಪ್ಪಡು ಪಾಡಕೆ ದೇತಾಹೆ ಇತ್ತಿನಾನು ಏತ್ಲ ಇನಿ ಕೆಲವು ಇತ್ತನು ಮಲ್ಪೆರ್ ಓವೇನಂದು ಮಲ್ಪುನು ಅರೆ ಪಾತೆರ್ ದಾದೆ ಬಂಡ ಓಲ್ ದಾದೆ ಇತೆಂಬೆ ಬೊಲ್ಲಿ ದಾದೆ ಎಂದಿಗೇನ್ವೇನಾ ಆಯ್ ಖಾಲಿ ತೂಪುನೆ ಬೊಲ್ಲಿ.
ನಾ ನನ್ನ.
ಓ ಲಾರಿಯ ಮಿತ್ತ ಪೋತುಂಡು ಬೊಲ್ಲಿ ಕಲಿ ಅಲ್ಲೇ ಲಾಲಿ ತುಲ್ಲಿ ಲಾಲಿ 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 ಮಿತ್ತು. ಹಾ ಯಾನಿಕ್ಕಡೆ ಕಡೆ ಪಂಡೆ ಆತ ಈ ಎಂಡ ಬಾತೆ ರೊಡ್ಚಿ ಹೆಗಡ ಇನಿತ ಈ ಮನೆ ಬಂದ ಕುಲ್ಲೋರ.
ಲೈಟ್ ಬೇರೆ.
ಇನಿತ ಸ್ಪೆಷಲ್ ತಿತ್ತಿ ಬೇಯರದಿದ್ದೆ ಅಂಚೆನೆ. ಇಂದೇ ಇಂದೇ ಇಂದೆಗ್ ದಾದ ಪಾಡುವೆರಿಗೆ
ಹ್ಮ್. ಐಕ್ ಐಕ್ ದಾಲ ವಾಡಿಜೆರ್ ದೊಂಬ ಬಸಳೆ.
ಪಾಡು ಅಂದ್ರೆ ಫ್ರೆಶ್ ಊರ್ದ ಪದುಪೆ.
ಕಾಡಲ್ಲಿ ಸೊಪ್ಪು ಸಿಗ್ತದೆ.
ಎಂಕ್ ನಿಜವಾದ ಪನ್ಪೆ, ಎಂಕ್ ಪದುಪೆ ಚೂರ್ಲಾ ಇಷ್ಟ. ನಾನ್ ನೆಡ್ತೀನಿ ಸಾಲ್ಯನಾ.
ಸಿಗ್ತದೆ.
ನೀನ್ ಏನ್ ಕಡೆ ಇನ್ಸ್ಟಾಗ್ರಾಮ್ ಇಡ್ತು ಏ ದೈವ ದೇವ. ಇಂಕೊಂಜಿ ಇನ್ಸ್ಟಾಡ್ ತೂದು ಬಾರಿ ಬೇಜಾರಾದಿತ್ತು. ಐತ ಬಗ್ಗೆ ಒಂಜಿ ಎಡ್ಡೆ ಇನ್ಫಾರ್ಮೇಶನ್ ಕೊರ್ರೆ ಪೋಯಿನ ಆಂಡ ಸಾಲ್ಯನ ಆ ವಿಷಯನೇ ಪಾತೆರ್ರೆ ಬುಡ್ಜೆರ್. ಒಂಜಿ ದೈವ ದೇವೆರ್ನ ಬಗ್ಗೆ ನಮಕುಪ್ಪುನ ಭಕ್ತಿ ಅವೆನ್ ಐತ ಬಗ್ಗೆನೆ ಪನ್ರೆ ಪೋಯೆ. ಸೊ ಸಾಲ್ಯನ ನೆರಡೆ ಕಟ್ ಮಲ್ತೆ. ಪದ್ಪೆ ಸೊಪ್ಪು ಶೋಕಿತ್ತು. ಎಂಕ್ ನಿಜವಾದ ಪದ್ಪೆ ಸೊಪ್ಪು ಇಷ್ಟ ಇಜ್ಜಿ ಸತ್ಯ. ಅಂಡ ಈ ಪಾಲಕ್ ಮೆಂತೆ ಪೂರ ಉಂಡತ ನೇನ್ ಕಂತಿನಿ ಈ ಜನಕ್ಕೆ ಬೋಡದ ಯಾನ್ ಕಂಡ್ರೆ ಪಂಡಿನಿ ಯಾನ್ ತೂದು ಬೈದೆ ಯಾನ್ ಮೇರ್ ಪಂಡೇರು ಹೊಟ್ಟೆತ್ತುಂಡ
ಹೊಟ್ಟೆ.
ಏನ್ ಹೊಟ್ಟೆ?
ತಪ್ಪುಡು ಪುರ ಹೊಟ್ಟೆತ್ತನ ಪುರಿ ತಿಂತನ ದೊತ್ತ ನೋಡ್ಚಿ ಬಂಡೇರು.
ಹಾ.
ಅಂಚ ಶೋಕಿತ್ತು ಇಜ್ಜಿ ಶೋಕ್ ಉಂಡು ಪಂಡೆ. ಅಂಚ ಮೇರ್ ಬೊಕ ಆವು ಬಂಡೇರು ಅಂಚ ದೊತ್ತ ಉಂಡತ. ಯಾನ್ ಕಂತಿನೆ ಮೊಕ್ಲೆಗೋಸ್ಕರ. ಎಂಕ್ ನಿಜವಾದ ಇಷ್ಟ ಇಜ್ಜಿ. ದಯ ಪಂಡ ಪದುಪೆ ಮಸ್ತ್ ಎಡ್ಡೆ ಶುಗರ್ಗ್ ಬೊಕ್ಕ ಬೊಕ್ಕ ಮಸ್ತ್ ಸಂಪು. ಬೊಕ್ಕ ನಮ್ಮ ಪದುಪೆ ಒಂದು ಪಾಲಕ್ ಮೆಂತೆ ಪೂರ ಅವು ಸಂಪತ್ತು. ಸೊಪ್ಪು ತಿನ್ಪುನ ತಂತಿ ನೋಡ ಆತೆಂದು ಮಸ್ತ್ ಸಂಪು. They they ಅವತ್ತ ಅವು ಬೇತೆ ಸೊಪ್ಪು.
ಕಾಡಲ್ಲ ಸೊಪ್ಪು ಸಿಗ್ತದೆ ಅವೇನಾ?
They ಇಂದೆಕ್ ದಾರ ಪಾಡ್ಯರ ಗೊತ್ತುಜ ಪೋಡಿಗೆ ಆಪುಂಡು ಎಂಕ್ ಊರ್ದ ಪನ್ಪುನ್ ನಮ ಊರ್ದೆಕ್ ಮಲ್ಲ ಈಟು ದಾದ ಗೊತ್ತುಂಡ.
ನೆನೆ ಪಾಡುವೆ ಲಿಂಬೆ.
ಮಡಿಕೆ.
ಶಿ
ಮಡಿಕೆ.
ಎನ್ನ ಎನ್ನ ದೊಡ್ಡ ಅಂತೇಳು ಈ ಬ ಈ ಬಸಳೆ ತರಕಾರಿ ಪೂರ ಮಲ್ಪುನಕುಲು ಒಡೇ ಪೋದು ಬತ್ತನಲ್ಲ ಅಕುಲು ಮೈಪುಜೆರ್ ಇಲ್ಲಡೆ ಬತ್ತ ಬಸಳೆ ದೊಂಪ
ಅವು ನಾನು ಆರ್ಪುಣಿಗೆ.
ಈ.
ಎಂಕೈ ಕೊಂಚ ನಾವು ಎನ್ನದು ನಾವು ಇತ್ತೆ ಮೀನ್ ಅಂಚ ಮಲ್ತೆರಡ ಗತಿಯೇ. ದಾಯೆ ಪಂಡ ಬಿ ಪಿ ಶುಗರ್ ಆ ಇನ್ಫೆಕ್ಷನ್ ಈ ಇನ್ಫೆಕ್ಷನ್ ಇಜ್ಜಂದಕುಲು ಏರ್ಲೆಜಿ ಸೆವೆಂಟಿ ಪರ್ಸೆಂಟ್ ಮರ್ದಡೆ ಬದುಕುನಿತ್ತೆ. ಅವತ್ತಂದೆ ಕೂಡ ಕ್ಯಾನ್ಸರ್ ಅವು ಇಂದು ಪೂರ ಕೆಲವು ಉಂಟು. ಅಂಚಿನಕುಲು ಪೂರ ಬತ್ತು ತಿಂಚ ಮುದೆಲಿಗೆ ಮೈತು ನೆಂಚಯೇ
ದಾಲ ಆಪುಜಿ.
ಬೊಕ ಮುರಡು ಹೋಟೆಲ್ ಆಜನ ಅಂಚದಾಯ ಬಂಡಿನಿ ಇತ್ತೆ ಅಂಚ ಮೈಪುಜೆರ್ ಮೈತು ಮಿನಿ ಗತಿಯೇ.
ಹ್ಮ್.
ಅತ್ತಿ ಅವು ಪೋಯ್ ಬೊಕ ಅವು ಬ್ಯಾಡ್ ಟಾಕ್ಸ್ ಅವು ದೈ ಹೋಯ್ತು ಅನ್ನೋದು ಐತಂದೇನು ಹೋಯ್ತು ನೋಡ ಕೀಟಾಣು ವೈರಸ್ನ.
ಜನಕುಲೆ ಭಾಷೆ ದಾಲ.
ಎಂಕ್ ನಾ ಜನ ಪಂಡಿ ಬೊಕ ಹೋಟೆಲ್ ಪೋಡಿಗೆನೆ ಆಪುನು. ಊರ್ದ ತರಕಾರಿ ತಿನ್ಪುನನೆ ಗೊರ್ಚಿಂದ ಆಪುನು ನಂದು ಸತ್ಯ. ಅಂಚ ಮಲ್ಪುಜೇರತೆ ಮಲ್ಪೇರ ಮಲ್ತನ ಆಯ್ತು ಅದು ಎಫೆಕ್ಟ್ ಆಪುಂಡ. ಎಂಕ್ ಐತ ಬಗ್ಗೆ ನಾಲೆಜ್ ಇಜ್ಜಿ ಏರೇ ಗೊತ್ತುಂಟು.
ಈ ಜೋರುಂಟು.
ತೂಲೆ ನಮ್ಮ ನಮ್ಮ ಊರ್ದ ಬಟ್ಟೆ, ನಮ್ಮ ಊರ್ದ ಯಾನಾತೆ ಬಂತು ಉಂಡು. ಕೆಲವು ಒಂಜೊಂಚೂರು ಹೊಟ್ಟೆ ಉಂಡು. ಎಂಚ ತಿನ್ಪುನ ಅಂಕೊಂಚೂರ್ಲ ಇಷ್ಟ ಆಗ್ತು. ಲತ್ತು ಮಾತ ಇತ್ತು ತೋರ ಇತ್ತುಂಡಲ. ಹ್ಮ್ ಮಲ್ಪುನಂಚಿ ಪೂರ ಕಟ್ಟಿಗೆ ಇರತ್ತೈದು ರೂಪಾಯಿ ಪೂರ ತೂತೆ ಅಂಜ ಅಪ್ಪೆರೆ ಪೂರ ದಾಲೆಜ್ಜಿ ಅಂಚ ಐನಡ್ ಪತ್ತೊಂಬತ್ತೀನಿ. ಒಂದು ಬೇಳೆ ಪಾರ್ದು ಗಸಿ ಮಲ್ತನ ಸೋಕ ಹಾಕೊಂಡು ದೀವೋಡ ತೋರ ತೋರ.
ದಾದೆಕ್?
ಯಾನ್ ಇರಡ ಬಾತಿರ್ದಿಜಿ.
ಹ್ಮ್.
ನಿಕಳ್ಳ ಬಾತೇರ್ ನರಡತ್ತು
ಹ್ಮ್.
ನಿಕಳ್ಳ ಮನ್ಪುನ ದಯಗ್ ಆ ನಮ್ನೆ ನೆರ್ಪುನ ಕಳ್ಳ ಪಾತೇರ್ನು.
ಹ್ಮ್. ಹ್ಮ್.
ಎಂಚ ನೆರಿಯರ್ ಗೊತ್ತುಂಡ?
ಹ್ಮ್.
ಹ್ಮ್.
ಅಂದೆ.
ಹ್ಮ್ ಮಲ್ಲೆಜ್ಜಿ ಏರ್ ನಂಬಿಜಿನಲ್ಲ ಮಲ್ಲೆಜ್ಜಿ. ಯಾ ನಂಬೆರ ಪನ್ಪುನ ಅತ್ತು.
ಹ್ಮ್. ಇದು ಪದೇಗಿ ಸಲ ಯಾವ್ದು ಮಲ್ಪೊಡು ಎಡ್ಡೆ ಆಪುಂಡು ಗಸಿ. ಹ್ಮ್. ಬೊಕ ಬೋಲು ಅಂದ ಅಕ್ಲಿ ಸೊಪ್ಪು ಕೂಡ ನೆನಪೇರ ಪದಿನೈದು ಸಲ ಯಾವ್ದು ಮಲ್ಪು ಒಲೆ ಎಣ್ಣೆ.
ಏರ್ಲಿ ಇತ್ತುನ ಬೋದು ಮಲ್ಪೆರನ್ಲೆ. ಮಲ್ಪಾಡು.
ಅದು ಬೇಳೆ ಹೆಜ್ಜೆ ಹಾಕ್ಲಿದಾರ.
ಯಾ ಮಲ್ಪುಜಿ.
ಹ್ಮ್. ಯಾನು ಮಲ್ಪುವೆ ಅತ್ತೆ ತೆತ್ತಿ ಬೇಯ್ಪಾವಣ್ಣ ಪಾಯಸನ ತೆತ್ತಿ ಏಪ ದೀತೆ ಯಾವ?
ಯಾ ಪಾತೆರು ಚುನ್ನ.
ಹ್ಮ್. ಏಪ ದೀತಾಲು ಐಕೊಂದು ಬೆಲ್ಲ ವಾಡ ತೆತ್ತಿಗೆ.
ಬೆಲ್ಲ ಅಳ್ಳ ಪಾಡುವೆ, ತಿಗತ್ ನೆಯ್ಯಿ ಅಳ್ಳ ಪಾಡುವೆ.
ಹ್ಮ್. ತೆತ್ತಿ ನಿಗಿ ಹಾಕೊಡಿ ರೇಸು ಗೆಡ್ಡೆ ಹಾಕೊಂಡು ಬಟಾಟದ ಗಜ್ಪುಗು, ಬದನೆದ ಗಜ್ಪುಗು, ಬೀಟ್ರೋಟ್ ದೇಕ್, ಚೂರ್ಣ ಅಂಡೆಗ್ ಬೊಕ್ಕ ಮಿತ್ತು ಬೋದು.
ಜಾಸ್ತಿ ಆಪುನ ಒಂದಿಕ್ ಸೊಪ್ಪು.
ಓ ಇಜ್ಜಪ್ಪ.
ಅತಾ.
ಇಜ್ಜಿ.
ನಕಳ್ಳಗೆ.
ಅಕಲ್ಡಗೇನೆ ಅಕ್ಲು ಉಣಿಯರ ಆಲ್ಪೇರ. ಎಂಕ್ ಸೊಪ್ಪು ಜಾಸ್ತಿ ಕಾಯಿ ನೊಪ್ಪು ಒಂಚೂರು.
ತಿನ್ನೋಡವೇನೆ.
ಒಯ್ದು ಐ ತಿಂದ್ರೆ ಎಂಚ?
ಎಂತ ಸೊಪ್ಪುನೆ.
ಒಬ್ಬ ಅವು ತಿಂದ್ರೆ ಎಂಚ?
ಪಾಯ್ ಚುನ್ನ.
ಹ್ಮ್. ಅದು ಎಂಚ ಐನೆ ತಿನ್ಪುಣ ಖಾಲಿ ಉಪ್ಪು ಉಪ್ಪು ಅವು ಖಾಲಿ ಸೊಪ್ಪು ತಿಂದ್ರ.
ಶ್ಯೆ. ಎಂಕಲ್ಲ ನೀರುಳ್ಳಿ ಒಂಜೇ ಒಂಜೇ ಒಂಜಿ ಬೊಲ್ದು ನೀರುಳ್ಳಿ ಬೈದನ್. ಬೊಲ್ದು ನೀರುಳ್ಳಿ ಮಸ್ತ್ ಎಡ್ಡೆ, ಏರೆ ಗೊತ್ತುಂಡು ನೆತ್ತ. ಲೇಡೀಸಿಗಂತೂ one of the best home remedy ಆಪುನಿ ಬೊಲ್ದು ನೀರುಳ್ಳಿ. ಒಂಜೇ ಒಂಜಿ ಇತ್ತೀನಿ, ಅವೆನ್ ದೆತ್ತೀತೀನಿ. ಕನ್ನಡ ಒಂಜಿ ನೆತ್ತ ಮನೆ ಮದ್ದು ಮಲ್ದುವೆ ಕನ್ನಡ ಚಾನಲ್ಗ್. ಆಂಡ ಐಗೊಂಜಿ ಮೇಯ್ನ್ ವಸ್ತು ಕೊಡಿತ್ತು ನಾವು ಖಾಲಿ. ಅವು ನಮ್ಮಿಲ್ಲಡು ಖಾಲಿ ಆಪುಜಿ, ಬಟ್ ಒಂದು ಇತ್ತೇನೆ ಖಾಲಿ ಏನಿ ಮುರಾಣಿಂಚಿ ಏನ್ ಕ್ಯಾಚ್ ಬರ್ತದಲ್ಲೇ.
ಇವು ಸರದ ಕ್ಯಾಚ್ ಬರ್ತದೆ ಅದ ಯಾಕೋಗೆ ನೋಡೋರು ಎಲ್ಲಿ ಅಪ್ಪನವರ ಇಂಚ ದಕ್ಕದಿ ಕ್ಯಾಚ್ ಬರ್ತನ ಅದ. ಅವು ಏತನೇ ಕ್ಲಾಸಲ್ಲಿ?
ಬೊಕ ಪೂರ ಕೆಂಪು ನೀರುಳ್ಳಿ, ತೆತ್ತಿಗ್ ರಡ್ಡ್ ನೀರುಳ್ಳಿ,
ಸೊಪ್ಪು ರಡ್ಡು ನೀರುಳ್ಳಿ ಮೂರೋಡ ಸೊಪ್ಪು
ಸೊಪ್ಪುಗು ರಡ್ಡ್ ನೀರುಳ್ಳಿ.
ಸಾಂಬಾರಿಗೆ.
ಅಯ್ಯೋ ಪದ್ಪೆ ಸೊಪ್ಪಿನಿ ಕಂತಿನಿ ನಿನಿಯೇ ಮಲ್ತ. ಯಾನ್ ಇನಿ ಒಂಜಿ ಸ್ಪೆಷಲ್ ಆದೊಂಜಿ ಎಗ್ ಕರಿ ಮಲ್ತೊಂದುಲ್ಲೆ, ತೆತ್ತಿ ಕಜಿಪು ಸ್ಪೆಷಲ್ ಆದ್, ಮಸ್ತ್ ಸ್ಪೆಷಲ್. ತುಲೆ ನೆಕ್ ಕೊತ್ತಂಬರಿ ಸೊಪ್ಪುದ ದಂಟು ಪಾಡ್ರೆ, ಕೊತ್ತಂಬರಿ ಸೊಪ್ಪು ಪಾಡ್ರೆ ಇತ್ತು. ಅವು ಎಡ್ಡೆ ಮೆದು ಆವಡು, ಅವು ಮೆದು ಆನಾಗ ನಮ್ಮ ಮೂಲು ಪದಪೆ ಮೂರ್ದ ಆಪುಂಡು. ಎನ್ನ ನನಲ ಮೂರ್ದ ಆತುಜಿ. ಎಗ್ ತೆತ್ತಿದ ಕಜಿಪು ಆಲ್ಮೋಸ್ಟ್ ಆವೊಂದು ಬರ್ತದೆ.
ಹಾಗೆ ಭತ್ತ ದಡ್ಡು ವಾರ್ದ ಸೊಪ್ಪು ಭತ್ತ ಸೊಪ್ಪು ವಾರ್ದ ತೆತ್ತಾಗಿ ಪಾಣ.
ಪೋಲೆ ಆಯ್ಗೆ ಹಿಂದಿ ಓದಾಲೆ.
ಎಗ್ ಕ್ಯಾ ಓ ಇದು ಪದ್ಪೆ ಅದ.
ಓ ಪದುಪೆ
ಓ ಪದ್ಪೆ ಉಪ್ಪುಗಾರಿ ಆತಾಯನ ಓ ತಾರಾಯಿ ಬಾರ್ದು ಸೋಕು ಉಪ್ಪುಗಾರಿ ಮಲ್ತಾಯನ ಗಟ್ಟಿ ಊಟ ಕಲ್ರಾಯನ.
ಅಲ್ಲ ಚಿನ್ನಗ ಏಪಲ ಪನ್ಪ ಗಟ್ಟಿ ಜೋನ್ದಲೆ ಗಟ್ಟಿ ಪಾತಾಯನ್.
ಹೀಗೆ ಓ ಇದು ಹಿಂದಿನ ಗೊತ್ತಕ್ಕೆ ದಾದ ಉಂಟು ಫೋನ್
ಆ
ಹಿಂದಿನ ಹಿಂದಿನ
ಅಜ್ಜಿ ಕುಡು ಅಂತಾರೆ ಪದುಪೆಗ್ ದಾದ ಅಂತಾರೆ. ಇದು ದಂಟಿನ ಸೊಪ್ಪೊಂದು ಕನ್ನಡ ಅನ್ಪೇರು, ಹಿಂದಿಡ್
ಹ್ಮ್ ಸೊಪ್ಪು ಸೊಪ್ಪು ಕಾ ಗಟ್ಟಿ ತಾರಾಯಿಗ.
ಒಂಜಿ ಬನಲೆ ನಿಲೀಕೆ ಆಂಡ್ ತುಲೆಗೆ. ಉಂದು ಬೊಕ್ಕ ಬಾಕಿದ ಸೊಪ್ಪುದಲ ಕಾತುದಲ ಕುಲ್ಲುಜ್ಜಿ, ಉಪ್ಪು ಮಾತ್ರ ಪೋಡಿಗೆ ಚೂರು ಪಾಡೋಡು. ಉಂದು ಆತ್ ಕುಲ್ಲುಜ್ಜಿ ಇಪ್ಪುಂಡು ಇಂಚೆನೆ. ಆ ಮೆಟ್ಟು ಸೊಪ್ಪ ಒಂದುಂಡು, ಈ ಮೆಟ್ಟು ತೆತ್ತಿ ಕಜಿಪ ಒಂದುಂಡು, ಸ್ಪೆಷಲ್ ಆಯಿನ ತೆತ್ತಿ ಕರಿ. ಫೈನಲ್ ಆದ್ ಎಗ್ ಗ್ರೇವಿ, ಎಗ್ ಗಸಿ ಇಂಚ ಅಂದ. ಮೂಲು ಪರಿಮಳಗ ಪೂರ ಕೆಲವರಿಂದ ಬಾ ಕುರುಬಾಕಿಲ್ ಓಪನ್ ದೀದ್ ಬತ್ತು ನೆಟನೆ ಕುಲ್ದೆ ಇಂದೇ. ಏಯ್ ಕೆಬಿಕ್ ಗಿಡಂಗ ಹಾಕುದು ಕೇನು ನೆಜ್ಜಿ, ಕೆಬಿಕ್ ಒಂಜಿ ತಿಕ್ಕಾಂಡ ಕೇನಂದ್ರೆ ಪೋಯ್ ಉಂಕ. ನನ್ನ ಕಜಿಪು ಚೌಲಂಡ ಎಡ್ಡೆ ಆಪುಜಿ ಬನ್ನ ಸೊಪ್ಪುಲ ಬೇತುಂಡು ಕಜಿಪುಲ ಎಡ್ಡೆ ಇಂದಾಂಡ್. ಇಂದೆಟ್ ಜಾಸ್ತಿ ನಿಕ್ಲೆ ಸರಿ ಆಪುಂಡು ಸಿಹಿ ಆದ್ ಒಂಜೇ ಪೊರ್ತು. ಬೊಕ ಚಪಾತಿ ಮಿನಿ ಮಲ್ತುಂಡ ಚಪಾತಿ ರುಮಾಲ್ ರೋಟಿ ಆಯು ರೆಕಾರ್ಡ್ ಇಂಚಿ ಪನ್ಪೆ ಪರಿಮಳ ಅರ್ಪುಂಡು, ಪರಿಮಳ ಬನ್ನನೆ ಬಡ ಆಪುಂಡು ಮಸ್ತ್.
ಬೇಗ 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 ಬಡ ಹಾಕೊಂಡು ಪೊಯ್ ಬಾ.
ಯಾನ್ ಬಟ್ಟಲ್ ಮಾತ್ರ ಕಣಪುನ್ ಯಾನ ಕಣ್ಣಿ ಕಳ್ಳ ಪಂಡತ ಬಂಪರ್ ಆಫರ್ ಅಂದು. ಅವು ದಾದಂದು ಪನ್ಪೇನ್ ಇತ್ತೆ ಬೊರ್ಚಿ ಒಂಜಿ ಕ್ಲೂ ಕೊರ್ಪೆ ಅವ. ಯಾನ್ ಬ್ಯಾಂಗ್ಳೂರಿಗೆ ಪೋಪುನೆಟುಲ್ಲೆ ತೂಕೊ ತೂವೊಡು ಅಪ್ಲೈ ಮಲ್ದೆ. ಗಾಡ್ ವಿಶಸ್ ಎಂಚಂಡದು ಗೊತ್ತಿಜ್ಜಿ. ಅಂಚ ಇತ್ತೆತ್ ಸ್ಕೂಲ್ ರಜೆ ಸುರಾವೊಡು ಐರ್ದ್ ಬೊಕ್ಕ ದಾಂಡ್. ಅಂಚ ಐಕ್ ಬನ್ನಿ ಬಂಪರ್ ಆಫರ್ ಆತ್ಲ ಪಂಡ್ರೆ ಬಲ್ಲಿತ್ತು ಸರ್ಪ್ರೈಸ್ ದೀತೊಡು ಆಂಡಲ ಎಂಕ ಬಂಪರ್ ಆಫರ್ ಪಂಡಿ ಬಕ್ಕ ವಿಷಯ ಪಂಡಿ ಜಿನ ಸಮಾಧಾನ ಆಯ್ಚಿ.
ಬಲೆ ಗಾಯ್ಸ್, ನಾವು ತೆತ್ತಿಡು ಹುಡ್ಕ ಗಾಯ್ಸ್, ಬಲೆ ತೆತ್ತಿಡು
ಇದೆ ಬಿಸೋಲೇನೆ ತುಂಬ ನಾನು ಪ್ಲೇಟ್ ಯಾನು ಪ್ರೆಸೆಂಟೇಷನ್ ಕೊರಿಯ
ತೆತ್ತಿಡು ಗಾಯ್ಸ್.
ಬನ್ನಿ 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 ಬನ್ನಿ.
ಆವ್ ನನ್ನ ಉಂಕದ
ಅಮ್ಡಾಟು.
ಮುಲ್ಪ ಪೂರ ಬಾರಿ ಬ್ರಹ್ಮ. ಏ ಲೋಟೆಗ ನಂಗೆ ಎಂಕ್ ತಡೆಬೇನ ಕಮ್ಮಿ ಆಯ್ತು ಜುಂಡು. ಈ ಕಡೆ ಸಾಲೆ ಅಂಡವರ ಪೆಟ್ಟ ಮಲ್ತದರ ಕಮ್ಮಿ ಆದಿತ್ತು. They ಏ they ಕೇಂಡ ಈರಡ ಪೆಟ್ಟು ಮಲ್ತದ ಹೊರ ತರಬೇನ ಕಮ್ಮಿ ಆಂಡೆ ಕಡು.
ಓ
ಯಾನ್ ಪೆಟ್ಟು ಮಲ್ತಿನ ಹತ್ತು ನಾನೊಂಜಿ ತೆತ್ತಿ ತಿನ್ಪೆ.
ಓ ನಲ್ಲ ಆಗ್ಲೇ ಆಗ್ಲೇ
ಹ್ಮ್
ಹ್ಮ್ ಒಳ್ಳೆ ಊಟ ಸೇರ್ತಾರೆ ಈಗ. ತೆತ್ತಿ ಕಜಿಪು ಮತ್ತು ಇದು ಕೊತ್ತಂಬರಿ ಸೊಪ್ಪು, ಹಾ ಪತ್ತೆ ಸೊಪ್ಪಿದ್ದು ಸೊಪ್ಪು.
ಆಯುಷ್ ಕೇಂಡೆ ಯಾನ್ ಮಲ್ಪುನ ಮೆತ್ತಾಡ ಬಂದು ಎಡ್ಡೆ ಹಾಪುಂಡೆ ತೂಲಂಬೆ ಈಯದ ಪಣ್ಣಿ ಎಡ್ಡೆ ಹಾಪುನ ತೂಲ ಮೇರಿತೆ ಸಾಲ್ಯಾನ್ ಟೇಸ್ಟ್ ಪನೋಡು.
ಎಡ್ಡೆ ತುಪ್ಪ ಆತನ
ಎಂಚಿನೆ
ತುಪ್ಪ ತುಂಡೆಣ್ಣೆ
ಸೂಪರ್ ಆಗಿದೆ. ಒಳ್ಳೆ ಈಗ ಊಟ ಒಳ್ಳೆ.
ಆ ಟೇಸ್ಟ್ ಗೊತ್ತಾ ತೆಚ್ಚಿಲ್ಲ.
ಅದ
ಏ.
ಈಗ ಒಳ್ಳೆ ಇದು.
ಎಂಚಾತನ ಅಲ್ಲ ಅಗಲ್ಲ ಪನ್ಲೆ.
ಸೂಪರ್ ಆತನೆ ದಿಕ್ಕಲ ಮಲ್ತು ತೂಲೆ.
ಆ ಮಲ್ತು ತೂಲೆ. ರಶ್ಮಿ ರೆಸಿಪೀಸ್ ತೂಲೆ ಮಲ್ಪ್ಲೆ
ಹಾ ರಶ್ಮಿ ರೆಸಿಪಿ ತೂಲೆ. ಅಂಚೆನೆ ಆರು ಮಲ್ತರಾಗನ ಮಲ್ಪುಲೆ.
ಏರಾರು
ರಶ್ಮಿ ರಶ್ಮಿ ಹಾ ಅಂಚೆನೆ ಟೇಸ್ಟ್ ಬನ್ನೆ ಫೀಡ್ಬ್ಯಾಕ್ ಕೊರ್ಲೆ, ಸಪೋರ್ಟ್ ಮಲ್ಪುಲೆ, ತೆತ್ತಿಗೆ ಸಪೋರ್ಟ್ ಮಲ್ಪುಲೆ ಅಂಚ.
ಹಾ ಫೀಡ್ಬ್ಯಾಕ್ ಬರ್ಲೆ ಏ
ಅಪ್ಪ ನಾವು ಉಡ್ಕ ಬಲೆ ಬಲೆ ಗೈಸ್ ಉಡ್ಕ ತೆತ್ತಿನ ಉಡ್ಕ
ಚಿನ್ನ ಟೇಸ್ಟ್ ಇದೆನಾ? ನಾನು ಇಕ್ಕೊಂಡಿದ್ದೆ ಅಕ್ಕ ನೋಡಿ ಚಿನ್ನ ಮಗಕ್ಲ ಅಕ್ಕಾಗ ನ
ಮಾತೆರೆಲ್ಲ ನಕ್ಕ ನಕ್ಕ ಅಂಚ ಕುಶಲಗಾರಿ ಯಾವ.
ಎಂಚಾತದು ಆಯ್ ಕೊತ್ತಂಬರಿ ಸೊಪ್ಪು ತಿಕ್ಕಿ ಅಂದ. ಹಾ ಕೊತ್ತಂಬರಿ ಸೊಪ್ಪು ಜನ ಕಸೂರಿ ಮೇಥಿ ಆ ಪಂಡ.
Okay bye.
ಒಂಜಿ ಪಂದು ಎಲ್ಲ ತುಲಡ್ದು ಪೋಪುಜಿ ಘಾಟ್ ಆತ ಸೆಂಟು ಪಾಡ್ದೆ.
ಹೇಳು ಉಂಡೆ ಇತ್ತಲ್ಲ.
ಇಜ್ಜಿ.
ಕುಡ ಕುಡ.
ಹಾ.